Hi all, good morning, welcome back my YouTube channel. ಇವತ್ತು ಶ್ರೀರಾಮನವಮಿ ಹಬ್ಬ, ಎಲ್ಲರಿಗೂ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು. ಬಟ್ ನನಗಂತೂ ಫುಲ್ ಬೇಜಾರಲ್ಲೇ ಇದ್ದೆ ಇವತ್ತು, ಯಾಕಂದರೆ ಹೆಣ್ಮಕ್ಳು ಮಂತ್ಲಿ ಪ್ರಾಬ್ಲಮ್. ಸೊ ನನಗೆ ಎದ್ದು ಹೋಗಿ ಫ್ರೆಶ್ ಅಪ್ ಆಗಿ ಬಂದೆ. ಸೊ ಹಬ್ಗಳ ದಿನ ಈ ಈ ಥರ ಆಗಿಬಿಟ್ರೆ ಬೇಜಾರಾಗ್ಬಿಡುತ್ತೆ. ನಾವು ಖುಷಿ ಖುಷಿಯಾಗಿ ಹಬ್ಬ ಮಾಡೋದಿರಲಿ, ಬೇಜಾರಲ್ಲೇ ಇರ್ತೀವಿ. ಸೊ ಫ್ರೆಶ್ ಅಪ್ ಎಲ್ಲ ಆಗಿ ಬಂದು ಫಸ್ಟ್ ನಾನು ಕಪ್ಪಿಕ್ಕೋಗ್ಬಿಡ್ತೀನಿ ನಾನು ಇಂಥ ಟೈಮ್ಗಳಲ್ಲೆಲ್ಲ. ಸೊ ಯಾಕಂದರೆ ಅದೊಂಥರ ರೂಢಿ ಆಗಿಬಿಟ್ಟಿದೆ ನನಗೂ ಆಗ್ಲಿಂದನೂ. ಸೊ ಫಸ್ಟ್ ಇಟ್ಕೊಂಡು ಹಾಗೆ ಬಂದೆಲ್ಲ ಆಲ್ಮೋಸ್ಟ್ ಟೈಮ್ ಬಂದು ಏಯ್ಟ್ ಆಗಿಬಿಟ್ಟಿದೆ. ಈಗ ಏನಪ್ಪ ಮಾಡೋದು ಅಂತ ಓಡಾಡ್ತಾ ಫಸ್ಟ್ ಒಂದು ಲೋಟ ಬಿಸಿನೀರು ಕುಡಿಯೋಣ ಅಂತ ಹೇಳ್ಬಿಟ್ಟು ಬಿಸಿನೀರು ಕಾಯಿಸ್ಕೊತಾ ಇದ್ದೀನಿ. ಬಿಸಿನೀರೆಲ್ಲ ಕಾಯಿಸ್ಕೊಂಡ್ಮೇಲೆ ಬ್ರೇಕ್ಫಾಸ್ಟ್ ಮಾಡೋ ಯೋಚನೆ ಕೂಡ ಹೊರಟೋಗ್ಬಿಡ್ತು ನನಗೆ. ಯಾಕಂದರೆ ಪೇಯ್ನ್ ಎಲ್ಲ ಇರುತ್ತಲ್ಲ, ಸೊ ಕಾಮನ್ ಅದು. ಸೊ ಹಾಗಾಗಿ ಹಸ್ಬೆಂಡ್ ನಂಗೂ ಬೇಡ ಪರವಾಗಿಲ್ಲ ಇವತ್ತು ಹೋಟೆಲಿಂದ ತೊಗೊಂಬರ್ತೀನಿ ಬಿಡು ಅಂತ ಅಂದರು. ಬಟ್ ಹಬ್ಬದ ದಿನ ಹೋಟೆಲ್ ಊಟ ಬೇಜಾರು. ಸೊ ಸಿಂಪಲ್ಲಾಗಿ ಏನಾದರೂ ಕ್ವಿಕ್ಕಾಗಿ ಆಗೋದೇನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಅದೇ ಬೇಡ ಅಂತ ಹೇಳಿ ಸರಿ ಅಂತ ಹೇಳ್ಬಿಟ್ಟು ಫಸ್ಟು ಹಾಲು ಕಾಯೋದಕ್ಕಿಟ್ಟೆ. ಹಾಲು ಕಾಯಿಸ್ಕೊಂಡು ಆಗಲೇ ನಾವು ಈ ಟೈಮಲ್ಲಿ ರೆಸ್ಟ್ ಮಾಡೋಣ ಅಂದರೂ ಮಕ್ಕಳೆಲ್ಲ ಇರ್ತಾರಲ್ಲ, ಸೊ ನಮ್ಮ ಕೆಲಸ ಏನೇನಿದೆಯೋ ಅದು ಮಾಡಲೇಬೇಕಾಗುತ್ತೆ. ರೆಸ್ಟ್ ಮಾಡೋಷ್ಟು ಟೈಮ್ ಕೂಡ ನಮಗೂ ಇರೋದಿಲ್ಲ, ಮಕ್ಳು ಇರ್ತಾರೆ ಮನೆಯಲ್ಲಿ, ನಮ್ಮ ಕೆಲಸಗಳು ಕಾಮನ್ ನಡೀತಾನೆ ಇರುತ್ತೆ ನಾರ್ಮಲಾಗಿ. ಸೊ ಹಾಲೆಲ್ಲ ಕಾಯಿಸಿಟ್ಟೆ, ಹಾಗೆ ರಾಗಿ ಮಾಲ್ಟ್ಗೆ ಅಂತ ರೆಡಿ ಮಾಡಿಕೊಂಡೆ. ಬಟ್ ಅಂದರೆ ಹೆಣ್ಮಕ್ಳಿಗೆಲ್ಲ ರಾಗಿ ಮಾಲ್ಟ್ ಈ ಟೈಮಲ್ಲೆಲ್ಲ ಕುಡಿಯೋದು ತುಂಬಾ ಒಳ್ಳೆಯದು, ಹೊಟ್ಟೆ ನೋವಿಗೆ, ಆಮೇಲೆ ತಂಪಾಗಿರುತ್ತೆ. ಸೊ ರಾಗಿ ಮಾಲ್ಟ್ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ಹುಣ್ಸೆಹಣ್ಣ ನೆನೆಸಿಟ್ಬಿಡೋಣ, ಪುಳಿಯೋಗರೆ ಮಾಡೋಣ ಅಂದ್ಕೊಂಡೆ. ಈಗ ಅಂದರೆ ಟೈಮ್ ಕೂಡ ಇಲ್ಲ ನನಗೆ ಬ್ರೇಕ್ಫಾಸ್ಟ್ ಮಾಡೋಷ್ಟು, ಹಸ್ಬೆಂಡ್ ಕೂಡ ಟೈಮ್ ಆಗೋಗ್ಬಿಡುತ್ತೆ ಅಂತ ಫಾಸ್ಟಾಗಿ ಆಗುತ್ತೆ ಅಂತ ಹೇಳ್ಬಿಟ್ಟು ಬಿಸಿನೀರಲ್ಲಿ ಹುಣ್ಸೆಹಣ್ಣು ನೆನೆಸಿಟ್ಟಿದ್ದೀನಿ. ರಾಗಿ ಮಾಲ್ಟ್ ಕೂಡ ಆಗಿದೆ, ಸ್ವಲ್ಪ ಆರ್ಕೊಳ್ಳಿ ಅಂತ ಹೇಳ್ಬಿಟ್ಟು ಆರೋದಕ್ಕಿಟ್ಟೆ. ಹಸ್ಬೆಂಡ್ ವಾಕ್ ಹೋಗಿದ್ದಾರೆ, ಸೊ ಅವ್ರು ಬರೋ ಅಷ್ಟರಲ್ಲಿ ಅವರಿಗೆ ರಾಗಿ ಮಾಲ್ಟ್ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಹಾಗೆ ರೈಸ್ಗೆ ಇಟ್ಕೊಬಿಡೋಣ, ರೈಸ್ಗೆ ಇಟ್ಕೊಂಡ್ರೆ ಬೆಟರ್, ಬೇಗ ರೈಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ರೈಸ್ ಕೂಡ ಇಡೋಣ ಅಂತ ಹೇಳ್ಬಿಟ್ಟು ರೈಸ್ ಇಟ್ಕೋತಾ ಇದ್ದೀನಿ. ಹಾಗೆ ನಿಂಬೆಹಣ್ಣಿನ ಜ್ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ನಿಂಬೆಹಣ್ಣಿನ ಜ್ಯೂಸ್ಗೆ ರೆಡಿ ಮಾಡ್ಕೋತಾ ಇದ್ದೀನಿ. ನಾನೇನಂದರೆ ಇವತ್ತು ಹಬ್ಬ ಇದೆಯಲ್ಲ, ನಾನು ನಿನ್ನೆ ಎಲ್ಲಿಗೂ ಹೋಗಿರಲಿಲ್ಲ, ಹೊರಗಡೆ ತರಕಾರಿ ಮತ್ತು ಹಣ್ಣುಗಳೇನು ತಂದಿರಲಿಲ್ಲ. ಸೊ ಬೆಳಗ್ಗೆನೇ ಹಸ್ಬೆಂಡ್ ವಾಕ್ ಹೋಗ್ತಾರಲ್ಲ, ಸೊ ಅವ್ರು ತಗೊಬರ್ತಾರೆ ಅಂತ ಹೇಳ್ಬಿಟ್ಟು ಸುಮ್ಮನಾಗಿದ್ದೆ. ಇವತ್ತೇನು ನೈವೇದ್ಯ ಏನೂ ಇಲ್ವಲ್ಲ, ಬೇಡ ಇವಾಗ ಅಂತ ಹೇಳ್ಬಿಟ್ಟು ಅವ್ರಿಗೆ ಸಂಜೆ ನಾನೇ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ಸೊ ನಿಂಬೆಹಣ್ಣಿನ ಪಾನಕನೇ ಮಾಡೋಣ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ನಾನು ರೆಗ್ಯುಲರ್ ಡೈಲಿ ಮಾಡ್ತೀನಿ ನಿಂಬೆಹಣ್ಣಿನ ಜ್ಯೂಸ್ ಆಗಲಿ ಮಜ್ಜಿಗೆ ನಮ್ಮ ಮನೇಲಂತೂ ಡೈಲಿ ಇದ್ದೇ ಇರುತ್ತೆ. ಸೊ ನಿಂಬೆಹಣ್ಣಿನ ಜ್ಯೂಸ್ಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಅದು ಸ್ವಲ್ಪ ತಣ್ಣಗಾಗಲಿ ಅಂತ ಹೇಳ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟೆ. ಈ ಟೈಮಲ್ಲಿ ನಾವು ಎಷ್ಟೇ ನೀರು ಕುಡಿದ್ರೂ ಅಷ್ಟು ಕೋಲ್ಡ್ ಅನಿಸಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ಸ್ವಲ್ಪ ಕೋಲ್ಡ್ ಇರಬೇಕು ಅಂತ ಹೇಳಿ. ಸೊ ಹಾಗೆ ಇವಾಗ ಪುಳಿಯೋಗ್ರಿಗೆ ಒಗ್ಗರಣೆ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಪುಳಿಯೋಗ್ರಿಗೆ ಒಗ್ಗರಣೆ ಮಾಡ್ಕೊಂಡು ಹಾಗೆ ಮಜ್ಜಿಗೆಗೂ ಕೂಡ ಒಗ್ಗರಣೆ ಮಾಡಿಕೊಂಡೆ. ಕಿಚನ್ ಅಡುಗೆ ಕೆಲಸ ಎಲ್ಲ ಮುಗೀತು. ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಿಕೊಟ್ರೆ ಪೂಜೆ ಮಾಡ್ತಾರೆ ಹಸ್ಬೆಂಡು. ವಾಕಿಂದ ಬಂದಿದ್ದಾರೆ, ಫ್ರೆಶ್ ಅಪ್ ಆಗಿ ಪೂಜೆ ಮಾಡ್ತಾರೆ. ಮತ್ತು ಪೂಜೆ ಮತ್ತೆ ನಾ ಯಾರು ಮಾಡೋದಕ್ಕಾಗಲ್ವಲ್ಲ ಅಂತ ಹೇಳ್ಬಿಟ್ಟು ಅವರಿಗೆ ಮನೆಯೆಲ್ಲ ಗುಡಿಸಿ ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡಿಕೊಟ್ಟಿದ್ದೀನಿ. ಸೊ ಈಗ ಅವ್ರು ಬಂದು ಪೂಜೆ ಮಾಡ್ತಾಯಿದ್ದಾರೆ. ಅಂದರೆ ನಮಗೆ ನಾವು ಮಾಡಿದಷ್ಟು ಪೂಜೆ ಖುಷಿ ನಮಗೆ ಸಿಗಲ್ಲ. It's okay, ಪರವಾಗಿಲ್ಲ. ಅಟ್ಲೀಸ್ಟ್ ಮನೇಲಿ ದೀಪನಾದರೂ ಹಚ್ಚಬೇಕು ಹಬ್ಬಗಳ ದಿನ. ಸೊ ಅವರೇ ಪೂಜೆ ಮಾಡ್ತಾಯಿದ್ದಾರೆ. ಪೂಜೆ ಎಲ್ಲ ಆಗಿ ನನಗೆ ಈ ಒಂದು ನಿಮಿಷ ರೆಸ್ಟ್ ಟೈಮ್ ಅಂದರೆ ಸ್ವಲ್ಪ ಹೊತ್ತು ಟೀ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳ್ಬಿಟ್ಟು ಕುಡಿತಾ ಕೂತಿದ್ದೆ. ಅವರು ಕೂಡ ಹಸ್ಬೆಂಡ್ ಕೂಡ ಡ್ಯೂಟಿಗೆ ಹೊರಟರು. ಸೊ ನಾವು ಸ್ವಲ್ಪ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾಯಿದ್ದೀನಿ. ಅಷ್ಟೋ ತನಕ ಮಕ್ಕಳು ಅವ್ರ ಪಾಡ್ಗೆ ಅವ್ರು ಆಟ ಆಡಿಕೊಂಡು ಟಿ ವಿ ನೋಡ್ಕೊಂಡು ಇರ್ತಾರೆ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ. ಈಗ ಮಧ್ಯಾಹ್ನಕ್ಕೆ ನಾನು ಏನು ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ನನ್ನ ಮಕ್ಳಿಗೆ ಪುಳಿಯೋಗರೆ ಅಂದ್ರೇ ತುಂಬಾ ಇಷ್ಟ ಅವರಿಗೆ. ಮಧ್ಯಾಹ್ನ ಕೂಡ ಅದನ್ನೇ ತಿಂತೀವಿ ಅಂತ ಹೇಳಿದ್ರು. ನನಗೂ ಕೂಡ ಇನ್ನೇನು ಎಕ್ಸ್ಟ್ರಾ ಮಾಡೋದಕ್ಕಾಗಲಿಲ್ಲ. ಓಕೆ ಅಂತ ಹೇಳ್ಬಿಟ್ಟು ನಮಗೆ ಮಜ್ಜಿಗೆ ಬೇರೆ ಇತ್ತಲ್ಲ, ಸೊ ನನಗೆ ಈ ಟೈಮಲ್ಲಿ ಮಜ್ಜಿಗೆ ಕೂಡ ತುಂಬಾ ಒಳ್ಳೆಯದು. ಸೊ ಅನ್ನ ಮಜ್ಜಿಗೆನೇ ತಿಂದ್ಬಿಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಉಪ್ಪಿನಕಾಯಿ ಎಲ್ಲ ಹಾಕ್ಕೊಂಡು ಅನ್ನ ಮಜ್ಜಿಗೆ ಊಟ ಮಧ್ಯಾಹ್ನದ ಮುಗಿಸ್ದೆ. ಈವ್ನಿಂಗ್ ಟೈಮಲ್ಲಿ ಅಟ್ಲೀಸ್ಟ್ ಸ್ವಲ್ಪ ಹೊತ್ತಲ್ಲಾದರೂ ಮಕ್ಕಳನ್ನ ಹೊರಗಡೆ ಕರ್ಕೊಂಡು ಹೋಗೋಣ, ಅವ್ರಿಗೂ ಬೇಜಾರಾಗ್ಬಿಡುತ್ತೆ. ಇವತ್ತಿನ ಡೇ ಹೆಂಗಿದೆ ಅಂದರೆ ನನಗೆ ಬೇಜಾರಾಗ್ಬಿಟ್ಟಿದೆ. ಸೊ ಪಾಪ ಅವ್ರ ಮಕ್ಕಳು ಮನೇಲಿದ್ದಾಗ ಅಂತ ಅಂದರೆ ಅವ್ರಿಗೆ ಹಬ್ಬದ ಖುಷಿನೇ ಇಲ್ಲ, ಅಷ್ಟು ಬೇಜಾರಾಗ್ಬಿಟ್ಟಿತ್ತೆ ಅವ್ರಿಗೂ ಕೂಡ. ನಾನು ಸ್ವಲ್ಪ ರೆಸ್ಟ್ ಮಾಡಿಕೊಂಡೇ ಇದ್ಬಿಟ್ಟೆ ಇವತ್ತು, ಅವ್ರಿಗೂ ಬೇಜಾರಾಗ್ಬಿಡುತ್ತೆ. ಇಲ್ಲ ಅಂದರೆ ಆಟ ಆಡ್ಸೋದಕ್ಕೆ ಹೊರಗಡೆ ಎಲ್ಲ ಕರ್ಕೊಂಡು ಓಡಾಡ್ತಿದ್ದೆ, ಅಥವಾ ಅವ್ರಿಗೇನಾದರೂ ಮಾಡಿಕೊಡ್ತಿದ್ದೆ. ನನ್ನ ಮಗ ಮೊನ್ನೆಯಿಂದನೂ ಒಬ್ಬಟ್ಟು ಒಬ್ಬಟ್ಟು ಅಂತಿದ್ದ. ನಾನು ಆಲ್ಮೋಸ್ಟ್ ಮಾಡ್ತೀನಿ ಇವನ್ನೆಲ್ಲ ಸಿಂಪಲಾಗಿ ಏನಾದರೂ ಒಂದು ಮಾಡ್ಕೋತಾ ಇರ್ತೀನಿ. ಬಟ್ ನನಗೆ ಅದನ್ನೆಲ್ಲ ಏನೂ ಮಾಡೋ ಇಂಟ್ರೆಸ್ಟೇ ಇರಲಿಲ್ಲ. ಸೊ ಓಕೆ, ಈಗ ಹೊರ್ಗಡೆನಾದರೂ ಕರ್ಕೊಂಡು ಹೋಗಿ ಬರೋಣ ಅವ್ರನ್ನ ಅಂತ ಹೇಳ್ಬಿಟ್ಟು ಹಾಗೆ ತರಕಾರಿ ಫ್ರೂಟ್ಸ್ಗಳು ಸ್ವಲ್ಪ ಖಾಲಿ ಆಗಿಬಿಟ್ಟಿದ್ದು, ಅವನು ತೊಗೊಂಬರ್ಬೇಕಿತ್ತು. ಕರ್ಕೊಂಡು ಹೊರಟೆ. ಫಸ್ಟು ಫ್ರೂಟ್ಸ್ಗಳನ್ನೆಲ್ಲ ತೊಗೊಂಡೆ ನಾನು. ಈ ಈ ಹಬ್ಬದ ದಿನ ಆಲ್ಮೋಸ್ಟ್ ನಮ್ಮ ಅಮ್ಮವ್ರ ಮನೆ ದೇವಸ್ಥಾನ ಇದೆ, ಅಲ್ಲಿ ಆಂಜನೇಯ ಟೆಂಪಲ್ ಇದೆ, ಅಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ನಾನು ರೆಗ್ಯುಲರಾಗಿ ಶ್ರೀರಾಮನವಮಿ ಹಬ್ಬಕ್ಕೆ ಅಲ್ಲಿಗೆ ಹೋಗ್ತಾಯಿದ್ದೆ. ಸೊ ಈವ್ನಿಂಗ್ ಯಾವಾಗಾದರೂ ಮಕ್ಳನ್ನ ಕರ್ಕೊಬರ್ತಿದ್ದೆ. ಇವಾಗ ರಜಾ ಇದೆಯಲ್ಲ, ಸೊ ಹೇಗಿದ್ರು ದೇವಸ್ಥಾನಕ್ಕೆ ಹೋಗ್ತೀನಿ, ಹಾಗೆ ಅಮ್ಮವ್ರ ಮನೆಗೆ ಬಿಟ್ಬಿಟ್ಟು ಬರೋಣ ಅಂತ ಅಂದ್ಕೊಂಡೆ. ಬಟ್ ನನಗೆ ಹೋಗೋದಕ್ಕಾಗಲಿಲ್ವಲ್ಲ, ಸೊ ಬೇಡ ಅಂತ ಸುಮ್ಮನಾಗಿದ್ದೀನಿ. ನೋಡೋಣ ನಾಳೆ ನಾಡಿದ್ದು ಯಾವಾಗಾದರೂ ಬಿಡೋಣ ಅಂತ. ಆಮೇಲೆ ಅವ್ರನ್ನ ಬಿಟ್ಟು ನಾವು ಒಬ್ಬರೇ ಮನೇಲಿರೋದಕ್ಕೂ ಬೇಜಾರಾಗ್ಬಿಡುತ್ತೆ. ಮತ್ತು ನಾವು ಇರೋಣ ಅಂತಂದರೆ ಅಲ್ಲಿ ಹಸ್ಬೆಂಡ್ಗೂ ಅವ್ರಿಗೂ ಊಟ ಅಡ್ಜಸ್ಟ್ ಆಗೋಲ್ಲ, ಹೋಟ್ಲು ಊಟ ಎಲ್ಲ. ಸೊ ಹಾಗಾಗಿ ನಾನು ಏನಷ್ಟು ಇರೋದಿಲ್ಲ. ಪಾಪ ಅವರಿಗೆ ಅನ್ ಬೆಳ ನೆನ್ನೆ ಅಂದರೆ ಅವ್ರಿಗೆ ಹೇಳಿದ್ದೆ ನಾನು ನಿನ್ನೆ ಎಲ್ಲ, ಹಬ್ಬಕ್ಕೆ ಊರಿಗೆ ಹೋಗೋಣ, ಅಲ್ಲಿ ದೇವಸ್ಥಾನಕ್ಕೆಲ್ಲ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು. ಸೊ ಹೋಗ್ಲಿಲ್ವಲ್ಲ, ಹೊರಗಡೆ ಕರ್ಕೊಂಡೋಗಿ ಹಾಗೆ ವೆಜಿಟೇಬಲ್ಸ್ ಎಲ್ಲ ತೊಗೊಂಡೆ, ತರಕಾರಿ ಎಲ್ಲ ತೊಗೊಂಡಾದ್ಮೇಲೆ ಫ್ರೂಟ್ಸು. ಅವ್ರಿಗೆ ಫ್ರೂಟ್ಸಲ್ಲಿ ಮ್ಯಾಂಗೋ ಮ್ಯಾಂಗೋ ಅದು ಮ್ಯಾಂಗೋ ಸೀಸನ್ ಇವಾಗ, ಮ್ಯಾಂಗೋ ತಗೋ ಮ್ಯಾಂಗೋ ತಗೋ ಅಂತಿದ್ರು. ಓಕೆ ಅಂತ ಹೇಳ್ಬಿಟ್ಟು ವಾಟ್ರ್ ಮೆಲನ್, ಮ್ಯಾಂಗೋ, ದ್ರಾಕ್ಷಿ ಇವೆಲ್ಲ ತೊಗೊಂಡೆ.
ಮನೆಗೆ ಬರ್ತಿದ್ದಂಗೆ ನನ್ನ ಮಕ್ಳು ಇಬ್ಬರು ಮ್ಯಾಂಗೋ ಕಟ್ ಮಾಡಿಕೊಡು, ಮ್ಯಾಂಗೋ ಕಟ್ ಮಾಡಿಕೊಡು ಅಂತ. ಸೊ ಓಕೆ, ಅಂದರೆ ಅವ್ರಿಗೆ ಬೆಳಗಿಂದ ಬೇಜಾರಾಗ್ಬಿಟ್ಟಿತ್ತು, ಬರೀ ಪುಳಿಯೋಗರೆನೇ ಇವತ್ತು ಆಗ್ಬಿಡ್ತು ಅವ್ರಿಗೆ. ಜ್ಯೂಸು, ಪುಳಿಯೋಗರೆ, ಮಜ್ಜಿಗೆ ಬೇಜಾರಾಗ್ಬಿಟ್ಟಿದೆ. ಸೊ ಓಕೆ, ಮ್ಯಾಂಗೋ ಕಟ್ ಮಾಡಿಕೊಟ್ಟು ಈಗೇನಾದರೂ ಸ್ಟಾರ್ಟ್ ಮಾಡೋಣ ಅಡುಗೆಗೆ ಅಂತ ಹೇಳ್ಬಿಟ್ಟು, ಓಕೆ ಇವಾಗ ಅಂತ ಹೇಳ್ಬಿಟ್ಟು ನನ್ನ ಮಗನಿಗೆ ಈ ರೀತಿ ಕಡುಬು, ಒಬ್ಬಟ್ಟು, ಪಾಯಸ ಇವೆಲ್ಲ ತುಂಬ ಇಷ್ಟ. ಅವ್ನು ಸಡನ್ನಾಗಿ ಏನು ನೆನಪಿಸ್ಕೊತಾನೋ ಗೊತ್ತಿಲ್ಲ, ಸಡನ್ನಾಗಿ ಬಂದು ಕೇಳ್ತಾನೆ. ಒಂದೊಂದು ಸರಿ ಸಡನ್ನಾಗಿ ಏನೇನೋ ಕೇಳ್ತಿರ್ತಾನೆ, ಒಬ್ಬಟ್ಟು ಮಾಡು ಅಂತಾನೆ ಒಂದೊಂದು ಸರಿ. ಸುಮ್ಮನೆ ಆಲ್ಮೋಸ್ಟ್ ಟೈಮ್ ಆಗಲೇ ಸೆವೆನ್ ತರ್ಟಿ ಆಗಿಬಿಟ್ಟಿರುತ್ತೆ, ಈವ್ನಿಂಗ್ ಏಯ್ಟ್ ಆಗಿಬಿಟ್ಟಿರುತ್ತೆ, ಅವಾಗೇನೋ ಒಂದು ಕೇಳ್ತಾನೆ ಬಂದು. ಇವತ್ತು ಈವ್ನಿಂಗ್ ನಾನು ತರಕಾರಿ ತೊಗೋಬೇಕಾದ್ರೆ ನೆನಪಿಸ್ತಾ ಇದ್ದ, ಕಡುಬು ಮಾಡು ಕಡುಬು ಮಾಡು ಅಂತ. ಸೊ ಓಕೆ, ಅವನಿಗೆ ಆದರೂ ಸಿಂಪಲ್ಲಾಗಿ ಮಾಡ್ಬೋದಲ್ಲ ಅದನ್ನು ಅಂದ್ಕೊಂಡು ಮಾಡೋಣ ಅಂತ ಹೇಳ್ಬಿಟ್ಟು ಕಡುಬಿಗೆ ಮೊದಲು ನೀರು ಕುದಿಯೋಕೆ ಇಟ್ಟಿದ್ದೀನಿ. ಅಷ್ಟರಲ್ಲಿ ಕಡಲೆ ಪಪ್ಪು ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ನಾನು ಕಡಲೆ ಪಪ್ಪೆಲ್ಲ ಮಾಡ್ಕೊಂಬಿಟ್ಟಿದ್ದೆ ಮೊದಲೇ. ಪೌಡ್ರು ಮಾಡಿಕೊಂಡೆ, ಏಲಕ್ಕಿ ಪೌಡ್ರು ಮತ್ತು ಗಸಗಸೆ ಎಲ್ಲ ಹಾಕ್ಬಿಟ್ಟು ಪೌಡ್ರು ಮಾಡಿ ಮಡ್ಕೊಂಡಿದ್ದೀನಿ. ಸೊ ಅದಕ್ಕೆ ಸ್ವಲ್ಪ ಬೆಲ್ಲದ ಪೌಡ್ರು ಮತ್ತು ಬೆಲ್ಲನೂ ಅಷ್ಟೇ ಪೌಡ್ರು ಮಾಡಿ ಇಟ್ಕೊಂಬಿಟ್ಟಿದ್ದೀನಿ. ಸೊ ಬೆಲ್ಲದ ಪೌಡ್ರು ಮತ್ತು ತೆಂಗಿನಕಾಯಿ ತುರಿನ ಹಾಕ್ಬಿಟ್ಟು ಅದು ಕೂಡ ರೆಡಿ ಮಾಡಿಕೊಂಡೆ. ಈಗ ನೀರು ಕುದಿಯೋಕೆ ಇಟ್ಟಿದ್ನಲ್ಲ, ಅದು ಕುದಿ ಬರ್ತಾಯಿದೆ. ಸೊ ಅಕ್ಕಿ ಹಿಟ್ಟೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ನಾದಿ, ಅದು ಇದು ಒಂಥರ ರೆಗ್ಯುಲರಾಗಿ ಮಾಡ್ಬೋದು, ಸಿಂಪಲ್ ನನಗೆ. ಸೊ ನಾನು ಆಲ್ಮೋಸ್ಟ್ ಬ್ರೇಕ್ಫಾಸ್ಟ್ ಟೈಮಲ್ಲೂ ನನ್ನ ಮಗನಿಗೆ ಈ ಥರ ಎಲ್ಲ ಮಾಡಿಕೊಡ್ತೀನಿ. ಅವರ ಲಂಚ್ ಬಾಕ್ಸಿಗೆ ಅಥವಾ ಸ್ನ್ಯಾಕ್ಸ್ ಬಾಕ್ಸಿಗೆ ಸ್ವಲ್ಪ ಕಟ್ ಮಾಡಿ ಚಿಕ್ಕ ಚಿಕ್ಕದಾಗಿ ಮಾಡಿಕೊಟ್ರು ತಿಂತಾರೆ. ಸೊ ಆಲ್ಮೋಸ್ಟ್ ಹಂಗೆ ನಾನು ಮಾಡ್ತಿರೋದ್ರಿಂದ ಓಕೆ ಅಂತ. ಅದು ಇದು ಬಂದು ಡಿನ್ನರ್ ಟೈಮ್ ಆಗಿರೋದ್ರಿಂದ ಸ್ವಲ್ಪ ಕಮ್ಮಿನೇ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಇಟ್ಟರೆ ಇದು ಸ್ಮೆಲ್ ಬಂದುಬಿಡುತ್ತೆ. ಓಕೆ, ಬೆಳಗ್ಗೆನೇ ಮಾಡಿದರೆ ಮಧ್ಯಾಹ್ನ ಈವ್ನಿಂಗ್ ಅಂತ ತಿನ್ಬೋದಿತ್ತು, ಬಟ್ ನೈಟ್ ಆಗಿಬಿಟ್ಟಿದೆ ಆಲ್ಮೋಸ್ಟ್ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ ಕಮ್ಮಿನೇ ಮಾಡ್ಕೋತಾ ಇದ್ದೀನಿ. ಸಾಂಬಾರಿಗೆ ಅಂತ ಹೇಳ್ಬಿಟ್ಟು ಹಸಂದೆಕಾಳು ಮತ್ತು ತೊಗರಿಬೇಳೆ, ನಾಲ್ಕು ಟೊಮೊಟೊ ಹಾಕ್ಬಿಟ್ಟು ವಿಷಲ್ ಕುಗ್ಸ್ಕೊತಾ ಇದ್ದೀನಿ. ಒಂದು ಕಡೆ ಹಿಟ್ಟು ಕೂಡ ಚೆನ್ನಾಗಿ ಬೆಂದಿತ್ತು. ಸೊ ಇವಾಗ ನಾದಿ ಚೆನ್ನಾಗಿ ಕಡುಬು ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ಅದೇನಂದರೆ ತುಂಬ ಬಿಸಿ ಇದ್ದಾಗಲೇ ಕಟ್ಕೊಬಿಡ್ಬೇಕು, ಇಲ್ಲಾಂದರೆ ಆರಿದ ಮೇಲೆ ಅದು ಪ್ರೆಸ್ ಮಾಡೋದಕ್ಕಾಗಲ್ಲ. ಸೊ ಬಿಸಿ ಇದ್ದಾಗಲೇ ಕಟ್ತಾ ಇದ್ದೀನಿ. ನನ್ನ ಮಗ ಅಂತೂ ಅದ್ರ ಮಧ್ಯದಲ್ಲಿ ಓಡಾಡ್ತಾ ಓಡಾಡ್ತಾ ಇದ್ದಾನೆ. ನನಗೆ ಆ ಬಿಸಿ ಹಬೆ ಬೇರೆ ಜಾಸ್ತಿ ಹೊಡಿತಾ ಇದೆ. ಈ ಕಡುಬೆಲ್ಲ ರೆಡಿ ಮಾಡ್ಕೊಂಡು ಅಲ್ಲಿ ತರಕಾರಿ ಕಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬದನೆಕಾಯಿ ಆಲೂಗೆಡ್ಡೆ ಇಲ್ಲ ಅಂದರೆ ಈ ಸಾಂಬಾರು ಟೇಸ್ಟೇ ಬರಲ್ಲ. ಸೊ ತರಕಾರಿ ಕೂಡ ಕಟ್ ಮಾಡಿ ಇಟ್ಕೊಂಡೆ ಅಷ್ಟರಲ್ಲಿ, ವಿಷಲ್ ಕೂಗೋ ಅಷ್ಟರಲ್ಲಿ. ಈಗ ಇನ್ನೊಂದು ಕಡೆ ಕಾಯಿ ಹಾಲ್ಗೆ ಅಂತ ಹೇಳ್ಬಿಟ್ಟು ಕಾಯಿ ತೆಂಗಿನಕಾಯಿ ತುರಿ ಹಾಗೆ ಒಂದು ಏಲಕ್ಕಿ ಸ್ವಲ್ಪ ಗಸಗಸೆ ಹಾಕ್ಬಿಟ್ಟು ರುಬ್ಕೊಂಡು ಈಗ ಕುದಿಯೋಕೆ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕಿದ್ರೆ ಕಾಯಲ್ಲಿ ಕೂಡ ರೆಡಿ ಆಯಿತು. ಸೊ ವಿಷಲ್ ಕೂಡ ಬಿಟ್ಟಿದೆ. ಈಗ ಇನ್ನೊಂದು ಕಡೆ ನಾನು ಮಸಾಲೆ ರೆಡಿ ಮಾಡ್ಕೊತಾ ಇದ್ದೀನಿ. ತೆಂಗಿನಕಾಯಿ ತುರಿ, ಸ್ವಲ್ಪ ಸಾಂಬಾರು ಪೌಡ್ರು, ಹಾಗೆ ಒಂದು ಈರುಳ್ಳಿ ಹಾಕ್ಬಿಟ್ಟು ರುಬ್ಕೊಂಡೆ. ಅದಾದಮೇಲೆ ಬೆಂದಿರೋ ಟೊಮಾಟೋನ ರುಬ್ಕೋತಾ ಇದ್ದೀನಿ. ತರಕಾರಿ ಮತ್ತು ರುಬ್ಕೊಂಡಿರೋ ಮಸಾಲೆನ ಎಲ್ಲ ಹಾಕಿ ಸಾಂಬಾರು ಕೂಡ ರೆಡಿ ಆಯಿತು. ಅದಕ್ಕೆ ಸ್ವಲ್ಪ ಒಗ್ಗರಣೆ ಕೊಡೋಣ ಅಂತ ಹೇಳ್ಬಿಟ್ಟು ಇನ್ನೊಂದು ಕಡಾಯಿಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು ಹಾಗೆ ಜಜ್ಜಿರೋ ಬೆಳ್ಳುಳ್ಳಿ ಇದು ಕೊಟ್ಟು ಒಗ್ಗರಣೆ ಕೂಡ ರೆಡಿ ಆಯಿತು. ಸಾಂಬಾರು ಆ್ಯಡ್ ಮಾಡಿದೆ. ಈಗ ಸಾಂಬಾರು ಕೂಡ ರೆಡಿ ಆಯಿತು. ಇನ್ನೊಂದು ಕಡೆ ರೈಸ್ ಕಿಟ್ಕೊಂಬಿಡೋಣ ಅಂತ ರೈಸ್ ಕಿಟ್ಕೋತಾ ಇದ್ದೀನಿ. ಅಷ್ಟರಲ್ಲಿ ಕಾಬಲ್ ಕಡಲೆಕಾಳು ಕೂಡ ಅದು ಕೂಡ ಬೆಂದಿತ್ತು. ಅದೊಂದು ನಾಲ್ಕು ವಿಷಲ್ ಮಾಡಿಸ್ತೀನಿ ನಾನು, ಚೆನ್ನಾಗಿ ಬೆಂದಿರುತ್ತೆ. ಸೊ ಅದನ್ನೇನಾದರೂ ತೆಗ್ದಿಟ್ಟಿದ್ರೆ ಅದನ್ನೇ ತಿನ್ಕೊಂಡು ಓಡಾಡ್ತಿರ್ತಾರೆ ನನ್ನ ಮಕ್ಕಳು ಕಡಲೆಕಾಳನ್ನೇ. ಸೊ ಅದಕ್ಕೆ ಕೂಡ ಒಗ್ಗರಣೆ ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ಇನ್ನೊಂದು ಕಡಾಯಿಗೆ ಸ್ವಲ್ಪ ಎಣ್ಣೆ, ಸಾಸಿವೆ ಹಾಗೆ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಈರುಳ್ಳಿ ಕ ಅದನ್ನು ಕೂಡ ಹಾಕಿದೆ. ಹಾಗೆ ಬೆಂದಿರೋ ಕಾಬಲ್ ಕೂಡ ಹಾಕಿ ಅದು ಕೂಡ ರೆಡಿ ಆಯಿತು. ಸೊ ಇದೆಲ್ಲ ಆದಮೇಲೆ ಇನ್ನೊಂದು ಕಡೆ ಕರ್ಬೂಜ ಜ್ಯೂಸ್ ಮಾಡೋಣ ಅಂತ, ಅದು ಬೆಳಗ್ಗೆನೇ ಮಾಡೋಣ ಅಂದ್ಕೊಂಡೆ, ಮಾಡಿರಲಿಲ್ವಲ್ಲ. ಸೊ ಇವಾಗ ಮಾಡೋಣ ಅಂತ ಹೇಳ್ಬಿಟ್ಟು ಕರ್ಬೂಜ ಜ್ಯೂಸ್ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನಾನು ಜಾಸ್ತಿ ಬೆಲ್ಲ ಹಾಕೋಲ್ಲ, ಯಾಕಂದರೆ ಈಗಲೇ ಕಡ್ಬಿಗೆ ಅಂತ ಹೇಳ್ಬಿಟ್ಟು ಬೆಲ್ಲದ ಪೌಡರ್ ಇದೆ, ಆಮೇಲೆ ಕಾಯಲ್ಗೂ ಬೆಲ್ಲ ಹಾಕಿದ್ದೀನಿ. ಜಾಸ್ತಿ ಬೆಲ್ಲ ಬೇಡ ಅಂತ ಹೇಳ್ಬಿಟ್ಟು ಇದಕ್ಕೆ ಸ್ವಲ್ಪ ಬೆಲ್ಲ ಮತ್ತು ಸಕ್ಕರೆ, ಒಂದು ಏಲಕ್ಕಿ ಕಾಯಿ ಕೂಡ ಹಾಕಿದ್ದೀನಿ. ಸ್ವಲ್ಪ ಸಕ್ಕರೆ ಬೆಲ್ಲ ಎರಡು ಮೀಡಿಯಮ್ ಆಗಿ ಹಾಕಿದ್ದೀನಿ. ಕರ್ಬೂಜ ಹಣ್ಣಿನ ಜ್ಯೂಸ್ ಕೂಡ ರೆಡಿ ಮಾಡಿಕೊಂಡೆ. ನನ್ನ ಮಗ ಅಂತೂ ಇದ್ರ ಮಧ್ಯದಲ್ಲಿ ಓಡಾಡ್ತಾನೆ ಇದ್ದಾನೆ, ಅಮ್ಮ ರೆಡಿನಾ ಊಟ, ರೆಡಿನಾ ಊಟ ಅಂತ. ಸ್ವಲ್ಪ ಲೇಟೇ ಆಯಿತು ಇಷ್ಟೆಲ್ಲ ಮಾಡೋ ಅಷ್ಟರಲ್ಲಿ. ಸೊ ಕಾಯಲ್ಲಿ ಕೂಡ ಆಗಬೇಕಿತ್ತಲ್ಲ, ಅದಕ್ಕೋಸ್ಕರ ವೆಯ್ಟ್ ಮಾಡು ಅಂತ ಹೇಳ್ತಾನೆ ಇದ್ದೆ. ಸೊ ಇದೆಲ್ಲ ರೆಡಿ ಆದಮೇಲೆ ಫಸ್ಟು ಒಂದು ಕಡೆಯಿಂದ ಮನೆ ಕ್ಲೀನ್ ಮಾಡ್ಕೊ, ಕಿಚನ್ ಕ್ಲೀನ್ ಮಾಡ್ಕೊಂಬಿಡೋಣ, ಸಾರಿ ಕಿಚನ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಯಾಕಂದರೆ ಮತ್ತೆ ಕೆಲಸ ಆಗೋಗ್ಬಿಡುತ್ತೆ ನನಗೆ, ಮತ್ತೆ ಊಟ ಮಾಡಾದ್ಮೇಲೆ ಬಂದು ಕ್ಲೀನ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಒಂದು ಕಡೆಯಿಂದ ಕ್ಲೀನ್ ಮಾಡಿಬಿಡ್ತೀನಿ ನೈಟ್ ನಾನು. ಸೊ ಕಿಚನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡೆ.
ಹಬ್ಬದ ದಿನ ಒಂದೊಳ್ಳೆ ಊಟ ಮಾಡಿ ನಮ್ಮ ಡೇ ಹೀಗಿತ್ತು. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ನನ್ನ channelge subscribe ಆಗಿ ನನಗೆ support ಮಾಡಿ. Thank you.